ಹೌಸ್ ವೈಫ್ ಕೆಲಸ ಅಂದ್ರೇ ಹೀಗೆ ಇಡೀ ದಿನ ಕೆಲಸ ಇರುತ್ತೆ. ಪ್ರತಿದಿನ ಅಡುಗೆ ಮಾಡು, ಪಾತ್ರೆ ತೊಳಿ, ನೆಲ ಒರೆಸು, ಗುಡಿಸು, ಬಳಿ ಅದರಲ್ಲೇ ಆಗಿಬಿಡುತ್ತೆ. ಹಾಗೂ ಕೇಳ್ತಾರೆ, ಜಾಬ್ಗೆ ಹೋಗ್ತೀರಾ ಇಲ್ಲ ಮನೇಲೇ ಇರ್ತೀರಾ, ಹೌಸ್ ವೈಫಾ ಅಂತ. ಹೌಸ್ ವೈಫ್ ಅಂದರೆ ಕಡಿಮೆ ಅಂದ್ಕೊಂಡ್ರೆ ಒಂದಿನ ರಜೆ ಇರೋದಿಲ್ಲ, ಪ್ರತಿದಿನ ಮಾಡಿದ್ದೇ ಮಾಡು ಮಾಡಿದ್ದೇ ಮಾಡು, ಅದೇ ಕೆಲಸ ಮಾಡ್ಕೊಂಡಿರ್ಬೇಕಾಗತ್ತೆ. ಸೊ ಆ್ಯಸ್ ಯೂಶ್ವಲ್ ಮನೆ ಕೆಲಸ ಮಾಡ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಹಸ್ಬೆಂಡ್ ತರಕಾರಿನೆಲ್ಲ ತಂದಿಟ್ಟಿದ್ರು, ಒಂದ್ಸಲ ಎಲ್ಲ ವಾಶ್ ಮಾಡಿ ಹಾಗೆ ಇಟ್ಕೊಂಡಿದ್ದೆ. ಇನ್ನೂ ಒಣಗಿರಲಿಲ್ಲ ಫ್ರಿಜ್ಗೆ ಹಾಕೋದಕ್ಕೆ, ಹಾಗಾಗಿ ಒಂದಿದ್ರಲ್ಲಿ ಹಾಕಿ ಇಟ್ಕೊಂಡೆ ಸೈಡಿಗೆ. ಹಾಗೆ ಮಧ್ಯಾಹ್ನ ಮೇಲೆ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಎಸ್ಪೆಷಲಿ ನನಗಿಂತ ಹಸ್ಬೆಂಡ್ ಕೂಡ ಏನಾದರೂ ಮಾಡಬೇಕು ಇವತ್ತು ಅಂತ ಹೇಳಿದ್ರು. ಸರಿ, ಏನು ಮಾಡೋದು, ಚಿರ್ಮುರಿ ತಂದಿದ್ದಿತ್ತು, ಹಾಗಾಗಿ ಗಿರ್ಮಿಟ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಸಾಕಷ್ಟು ತರಕಾರಿನೂ ಕೂಡ ತಿಂದಂಗಾಗುತ್ತೆ, ಹೆಲ್ದಿ ಸ್ನ್ಯಾಕ್ಸ್ ಕೂಡ ಹೌದು. ಸರಿ, ಇದನ್ನೇ ಮಾಡ್ತೀನಿ ಅಂತ ಹೇಳಿದೆ. ಹಾಗೆ ಮಾತಾಡಿಕೊಂಡು ಇವಾಗ ಎಲ್ಲ ತರಕಾರಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮೇನಾಗಿ ಕ್ಯಾರೆಟು, ಹಾಗೆ ಸೌತೆಕಾಯಿ, ಒಂದು ಈರುಳ್ಳಿ, ಟೊಮೆಟೊ ಎಲ್ಲ ಇಟ್ಕೊಂಡಿದ್ದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಚೆನ್ನಾಗಿ ವಾಶ್ ಮಾಡಿ ಸಣ್ಣದಕ್ಕೆ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾರೆಟನ್ನು ತುರಿದು ಹಾಕ್ಕೊಂಡಿದ್ದೀನಿ. ಸೊ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಗಿರ್ಮಿಟ್ಟನ್ನು, ಅಂದರೆ ಮಾವಿನಕಾಯಿ ಹಾಕಿ ಎಲ್ಲನೂ ಕೂಡ ಮಾಡ್ತಾರೆ. ನಾನು ಮಾವಿನಕಾಯಿ ಏನು ಹಾಕಿಲ್ಲ, ಜಸ್ಟ್ ನಿಂಬೆಹಣ್ಣು ರಸ ಹಾಕೋಣ ಅಂತ ಅಂದ್ಕೊಂಡೆ. ಕೆಲವು ಸಲ ಖಾರ ಶೇವ್ ಕೂಡ ಇರೋದಿಲ್ಲ, ಸೊ ಇವತ್ತು ಕೂಡ ಖಾರ ಶೇವ್ ಇರಲಿಲ್ಲ. ಸೊ ಒಂದು ಕಟ್ಟಮಿಟ್ಟ ಅಂತ ಒಂದು ಇದಿತ್ತು, ಅದನ್ನು ಹಾಕೋಣ ಅಂತ ಅಂದ್ಕೊಂಡೆ. ಅದು ಕೂಡ ತುಂಬ ಚೆನ್ನಾಗಾಗುತ್ತೆ, ಒಂದು ಸ್ವಲ್ಪ ಸಿಹಿ ಮತ್ತು ಹುಳಿ ಹುಳಿ ಇರುತ್ತೆ ಅದು, ಹಾಗಾಗಿ ಇದಕ್ಕೆ ಚೆನ್ನಾಗಿ ಸೂಟ್ ಆಯಿತು. ಟೊಮೆಟೊ ಬೀಜನೆಲ್ಲ ತೆಗೆದು, ಆ ರಸನೆಲ್ಲ ತೆಗೆದು ನಂತರ ಕಟ್ ಮಾಡಿ ಹಾಕ್ತಾಯಿದ್ದೀನಿ, ಇಲ್ಲಾಂದರೆ ಒಂಥರ ನೀರು ನೀರಾಗುತ್ತೆ ಅಂತ. ಹಾಗೆ ಸಾಮಾನ್ಯವಾಗಿ ಅಡುಗೆ ಮಾಡುವಾಗ ಟೊಮೆಟೊ ಬೀಜ ತೆಗೀತಾರೆ, ನಾನು ಎಲ್ಲ ಸಲ ತೆಗಿಯಲ್ಲ, ನೆನಪಾದಾಗ ತೆಗಿತೀನಿ ಅಷ್ಟೇ. ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಯಾಕಂದರೆ ಅನಗ ಖಾರ ಆದರೆ ತಿನ್ನೋದೇ ಇಲ್ಲ. ಈ ಥರದ ಹೆಲ್ದಿ ತರಕಾರಿನೆಲ್ಲ ಕಟ್ ಮಾಡಿ ಹಾಕಿರೋದಾದರೆ ಅವಳು ನನಗಿದು ಸೇರಲ್ಲ ಬೇಡ ಅಂತ ಹೇಳ್ತಾಳೆ. ಬರೀ ಕಟ್ಟಮಿಟ್ಟ ಖಾರ ಶೇವ್ ಕೊಡು, ಇದೆಲ್ಲ ಬೇಡ ಅಂತಾಳೆ. ಮಕ್ಕಳೇ ಹಾಗೆ, ಅಥವಾ ನಾವು ಕೂಡ ಹಾಗೇನೆ, ಹೆಲ್ದಿ ಏನು ಇರುತ್ತೆ ಅದಷ್ಟು ನಮಗಿಷ್ಟ ಆಗೋದಿಲ್ಲ. ಯಾವುದು ಆರೋಗ್ಯಕ್ಕೆ ಹಾನಿಕಾರಕವೋ ಅದೇ ನಮಗೆ ಬಾಯಿಗೆ ರುಚಿಯಾಗುತ್ತೆ. ಸೊ ಏನು ಮಾಡೋದು. ಸೊ ಎಲ್ಲ ತರಕಾರಿನೆಲ್ಲ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಹಾಗೆ ನಿಂಬೆ ರಸ, ಖಾರದ ಪುಡಿ ಎಲ್ಲ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಪಟ್ಟಂತ ತಿಂದ್ಬಿಡಬೇಕು, ಎಲ್ಲ ಅಂದರೆ ಮೆತ್ತಗಾಗ್ಬಿಡುತ್ತೆ ಅಂತ. ಸೊ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ, ಯಾಕಂದರೆ ಚಿರುಮರಿ ಏನೂ ಉಪ್ಪಿರಲಿಲ್ಲ. ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆಗಲೇ ಹೇಳಿರೋ ಹಾಗೆ ಶೇವ್ ಇರಲಿಲ್ಲ, ಅದಕ್ಕೋಸ್ಕರ ಇದು ಕಟ್ಟಮಿಟ್ಟ ಇರುತ್ತಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಮೇಲ್ಗಡೆಯಿಂದ ಒಂದು ಸ್ವಲ್ಪ ನಿಂಬೆ ರಸ ಹಾಕ್ಕೊಂಡೆ, ನನಗೆ ಸ್ವಲ್ಪ ಹುಳಿ ಹುಳಿ ಆದರೆ ಚೆನ್ನಾಗಾಗುತ್ತೆ ಅಂತ. ಸೊ ಚೆನ್ನಾಗಿತ್ತು. ಈ ಥರ ಸಂಜೆ ಸಮಯಕ್ಕೆ ಮಾಡಿಕೊಂಡು ತಿಂದರೆ ಹೆಲ್ತಿಗೂ ಒಳ್ಳೆಯದು. ಅಂದರೆ ಒಳ್ಳೆಯದು ಅಂದರೆ ಈ ಎಣ್ಣೆಲಿ ಕರೆದಿದ್ದು ಅದಕ್ಕಿಂತ ಇದು ಬೆಸ್ಟ್ ಆಗಿರುತ್ತೆ. ಮತ್ತು ತರಕಾರಿ ಸಾಕಷ್ಟು ತಿನ್ನೋದ್ರಿಂದ ಹೊಟ್ಟೆ ಕೂಡ ತುಂಬುತ್ತೆ, ಮತ್ತು ಸಂಜೆವರೆಗೆ ಏನು ಕೂಡ ಬೇಕು ಅನಿಸೋದಿಲ್ಲ. ಸೊ ಅನಗ ತಿನ್ನು ಅಂತ ಹೇಳ್ತಾ ಇದ್ದೀನಿ. ಇದು ಈ ಥರದ್ದೆಲ್ಲ ಅವಳು ಅಷ್ಟು ಇಷ್ಟಪಡೋದಿಲ್ಲ, ಆದರೂ ತರಕಾರಿ ತಿನ್ನಿಸೋದಕ್ಕೆ ಸಾಕಷ್ಟು ಪ್ರಯತ್ನ ನಾನಂತೂ ಮಾಡ್ತೀನಿ. ಸೊ ಹೀಗಿತ್ತು ಮಧ್ಯಾಹ್ನ ಮೇಲೆ ಒಂದಿನ. ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ನನಗೆ ಸ್ವಲ್ಪ ಜಾಸ್ತಿ ಕೂಡ ತಿನ್ಬೋದು. ನಾವು ಅದೇ ದುಡ್ಡು ಕೊಟ್ಟು ತಗೊಂಡಿದ್ರೆ ಅಷ್ಟೇ, ಅಷ್ಟು ಅಂದರೆ ಒಂದು ಪ್ಲೇಟ್ ಅಂದರೆ ಒಂದು ಪ್ಲೇಟು, ಇಲ್ಲ ಆಗಲ್ಲ, ಒಂದು ಸ್ವಲ್ಪ ಜಾಸ್ತಿ ಕೂಡ ಮಾಡ್ಕೊಂಡು ತಿನ್ಬೋದು. ಸೊ ಹೀಗಿತ್ತು ಒಂದಿನ. ಹಾಗೆ ಇದು ನೆಕ್ಸ್ಟ್ ಡೇ. ನಾನು ಈ ಕುಂಬಳಕಾಯಿ ಇರುತ್ತಲ್ಲ, ಅದು ತಗೊಂಬಂದಿದ್ದೆ. ಕುಂಬಳಕಾಯಿಂದ ಹುಳಿ ಮಾಡೋಣ, ಮಜ್ಜಿಗೆ ಹುಳಿ ಬೇಕು ತಿನ್ನಬೇಕಂತ ಅನ್ನಿಸ್ತಾ ಇತ್ತು. ಸೊ ಅದಕ್ಕೋಸ್ಕರ ಕಟ್ ಮಾಡಿ ನೀರಲ್ಲಿ ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಕರಿಬೇವು ಕೂಡ ಮೇಲ್ಗಡೆಯಿಂದ ಹಾಕಿದೆ. ಸೊ ನಾನು ರೆಸಿಪಿ ರೆಕಾರ್ಡೇ ಮಾಡಿಲ್ಲ, ಜಸ್ಟು ಮೇಲಿಂದ ಮೇಲೆ ತೋರಿಸಿರೋದಷ್ಟೇ. ನನಗೆ ಅವತ್ತು ಏನು ಬೇಗ ಬೇಗ ಅಡುಗೆ ಮಾಡ್ಕೋಬೇಕು ಅಂತ ಇತ್ತು. ಸೊ ಬೇಗ ಬೇಗ ಅಡುಗೆ ಮಾಡ್ಕೊಳ್ಳೋ ಸಮಯದಲ್ಲಿ ವೀಡಿಯೋ ಅಂತ ಹೋದರೆ ಲೇಟ್ ಆಗಿಬಿಡುತ್ತೆ, ಅಂದರೆ ಅಡುಗೆ ಮಾಡೋಕ್ಕೆ ತಡ ಆಗಿತ್ತು, ಅದಕ್ಕೋಸ್ಕರ. ಅಡುಗೆ ಮಾಡ್ತಾ ಮಾಡ್ತಾ ಮಾವಿನಕಾಯಿ ಕೂಡ ತಿನ್ನೋ ಆಸೆ ಆಯಿತು. ಆಪುಸ್ಕಾಯಿ ಅಂತ ನಾವು ಹೇಳ್ತೀವಿ. ಇದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ತಿಂತಾ ಇದ್ದರೆ ಮಜಾನೇ ಬೇರೆ. ತಲೆಗೆ ಒಂದಷ್ಟು ಬಳ್ಕೊಂಡಿದ್ದೀನಿ, ಏನಂತ ಅಂದ್ಕೊಳ್ತಾ ಇದ್ದೀರಾ, ಇದು ಹೇರ್ ಪ್ಯಾಕು. ಹೇರ್ ಫಾಲ್ ಆಗ್ತಾಯಿತ್ತು ತುಂಬಾ, ಹಾಗಾಗಿ ವಾರದಲ್ಲಿ 2 ದಿನ ಹೇರ್ ಪ್ಯಾಕ್ ಹಾಕ್ಕೊಳ್ತಾ ಇದ್ದೀನಿ. ಇದು ಒಣಗಿದ ನಂತರ ಸ್ನಾನ ಮಾಡ್ತೀನಿ. ಯಪ್ಪ, ಹುಳಿ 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 ಆಗ್ತಿದೆ. ಅಷ್ಟೊಂದು ಹುಳಿ ಇರಲ್ಲ, ಆದರೂ ಕೂಡ ಒಂಥರ ಸ್ವಲ್ಪ ಹುಳಿ ಇದ್ದೇ ಇರುತ್ತೆ ಮಾವಿನಕಾಯಿ ಅಂದಮೇಲೆ. ಶಿಲ್ಪ ಯಾಕೆ ಮಾವಿನಕಾಯಿ ತಿಂತಾ ಇದ್ದೀರಾ, ಏನು ಸಮಾಚಾರ ಅಂತ ಏನಾದರೂ ಅಂದ್ಕೊಳ್ತಾ ಇದ್ದರೆ ಖಂಡಿತ ಏನೂ ಇಲ್ಲ, ಸುಮ್ಮನೆ ತಿಂತಾ ಇರೋದು. ನನಗೆ ತಿನ್ನಬೇಕು ಅಂತ ಅನ್ನಿಸ್ತು, ಹಾಗಾಗಿ ತಿಂದಿರೋದಷ್ಟೇ. ಅಷ್ಟೊತ್ತಿಗಾಗಲೇ ಹುಳಿ ಕೂಡ ರೆಡಿ ಆಯಿತು. ಸೊ ತುಂಬಾ ಚೆನ್ನಾಗಾಗುತ್ತೆ ಈ ಬೇಸಿಗೆಗಾಲದಲ್ಲಿ ಹೇಳಿ ಮಾಡಿಸಿದ ಅಡುಗೆ. ಆದರೂ ಅಷ್ಟೊಂದೇನೆಂದರೆ ಬಿಸಿ ಬಿಸಿ ತಿನ್ನೋಕ್ಕೇನು ಇಷ್ಟ ಆಗಲ್ಲ ಇವಾಗ. ಬರೀ ತಂಬುಳಿ, ಅಪ್ಪೆ ಹುಳಿ ಆ ಥರದ್ದು. ನಮ್ಮ ಕಡೆ ಎಲ್ಲ ಬರೀ ತಂಬುಳಿ, ಮಾವಿನಕಾಯಿ ತಂಬುಳಿ ಹೀಗೆ ಜಾಸ್ತಿ ಮಾಡ್ತಾರೆ. ತಂಪಾಗಿ ತೆಳುವ ಆಹಾರವನ್ನು ತಗೊಳ್ಳೋಣ ಅಂತ ಅನಿಸುತ್ತೆ. ಸೊ ಇರಲಿ, ನಾನು ಈ ಸಲ ಸ್ವಲ್ಪ ಹುಳಿ, ಇವತ್ತು ಹುಳಿ ಮಾಡಿದೆ. ಹಾಗೆ ಜೊತೆಗೆ ಏನಾದರೂ ಸಿಹಿ ಕೂಡ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಕಡಲೆಬೇಳೆ ಕೂಡ ತಗೊಂಬಂದಿದ್ದಿತ್ತು. ಸೊ ಕಡಲೆ ಮಡ್ಡಿ ಅಥವಾ ಹಯಗ್ರೀವ ಅಂತ ಹೇಳ್ತಾರಲ್ವ, ಅದನ್ನು ಮಾಡೋಣ ಅಂತ ಅಂದ್ಕೊಂಡೆ. ಬೇಳೆ ಕೂಡ ಬೇಯಿಸಿ ಇಟ್ಕೊಂಡಿದ್ದೆ. ಸೊ ಇವಾಗ ಕೊನೆಯದಾಗಿ ಎಲ್ಲ ಆಗ್ತಾ ಇದೆ, ಎಲ್ಲ ಸೇರಿಸಿ ಕಾಯಿಸಿದ್ದಾಗಿದೆ. ತುಪ್ಪದಲ್ಲಿ ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿ ಏನು ಹುರಿದಿಟ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಸೇರಿಸ್ಕೊಳ್ಳೋಣ. ಕೆಲವೊಬ್ಬರಿಗೆ ಈ ಒಣ ದ್ರಾಕ್ಷಿ ಹಾಕೋದು ಅಷ್ಟು ಇಷ್ಟ ಆಗಲ್ಲ, ನನಗೆ ಇಷ್ಟನೇ. ಅಂದರೆ ಸ್ವಲ್ಪ ಹುಳಿ ಹುಳಿ ಬರುತ್ತೆ ಅಂತ ಹೇಳ್ತಾರೆ, ನನಗೇನು ಹಾಗೆ ಅನಿಸೋದಿಲ್ಲ. ಹಾಗಾಗಿ ದ್ರಾಕ್ಷಿ ಮತ್ತು ಗೋಡಂಬಿ ಎರಡನ್ನೂ ಕೂಡ ಸ್ವಲ್ಪ ಕಟ್ ಕಟ್ ಮಾಡಿ ಹಾಕಿದ್ದೀನಿ. ಒಂದು ದ್ರಾಕ್ಷಿ ಕೂಡ ಸಣ್ಣಗೆ ಕಟ್, ಅಂದರೆ ಒಂದು ಚೂಚು ಕಟ್ ಮಾಡಿದ್ದೆ ಕೆಲವೊಂದನ್ನು, ಅಂದರೆ ಜಾಸ್ತಿ ಬಾಯಿಗೆ ಸಿಗುತ್ತೆ ಅಂತ ಅಷ್ಟೇ. ತುಪ್ಪದಲ್ಲಿ ಹಾಕಿದಾಗ ಕಟ್ ಮಾಡಿದ್ದು ಕೂಡ ಚೆನ್ನಾಗಿಯೇ ಉಬ್ಬುತ್ತೆ.
ಸೊ ಇದನ್ನು ಈ ಒಂದು ಇದಕ್ಕೆ ಸೇರಿಸ್ಕೊಂಡ್ರೆ ರುಚಿ ರುಚಿಯಾದ ಹಯಗ್ರೀವ ಕೂಡ ರೆಡಿ ಆಯಿತು. <laughs> ತುಂಬ ಸ್ವೀಟ್ ಏನು ಮಾಡಿರಲಿಲ್ಲ, ಹದವಾಗಿತ್ತು, ಚೆನ್ನಾಗಿತ್ತು. ಒಂದು ಸಲ ತಿನ್ನೋದಕ್ಕಷ್ಟೇ. ನಾವು 3 ಜನರಿಗೆ ಆರಾಮಾಗಿ ಸಾಕಾಗುತ್ತೆ. ಒಂಚೂರು ಮಿಕ್ಕಿ ಕೂಡ ಇರುತ್ತೆ. ನಾನು ಸ್ವಲ್ಪ ಸಿಹಿ ತಿನ್ನೋದು ಕಡಿಮೆ ಮಾಡಬೇಕು ಅಂತ ಅಂದ್ಕೊಳ್ತೀನಿ, ಆದರೂ ನಮ್ಮ ಫೇವ್ರೇಟ್ ಯಾವಾಗಲೂ ಸಿಹಿನೇ ಆಗಿರುತ್ತೆ. ಸೊ ಜೊತೆಗೆ ಗ್ರೋಸರೀಸ್ ಎಲ್ಲ ಅವೆಲ್ಲ ಹಾಕಿಡೋದಿತ್ತು. ಎಲ್ಲ ಬಾಕ್ಸನ್ನೆಲ್ಲ ತೊಳೆದು ಒಣಗಿಸಿ ಇಟ್ಕೊಂಡಿದ್ದೆ. ಇವಾಗೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಕಾಳು ಬೇಳೆ ಎಲ್ಲ ಖಾಲಿಯಾಗಿತ್ತು. ಸೊ ಅವತ್ತಿನ ದಿನ ಮಧ್ಯಾಹ್ನ ಮೇಲೆ ಬರೀ ಕ್ಲೀನಿಂಗ್ ಕ್ಲೀನಿಂಗು. ಎಷ್ಟು ಧೂಳು ಈ ಬೇಸಿಗೆಗಾಲದಲ್ಲಂತೂ. ಅದರಲ್ಲೂ ಸ್ವಲ್ಪ ಕಿಟಕಿ ಬಾಗಿಲು ಎಲ್ಲ ತೆಗೆದಿಟ್ಕೊಳ್ಳೋಣ ಅಂತ ಅನಿಸುತ್ತೆ, ಸೆಕೆಗೆ ಸ್ವಲ್ಪ ಗಾಳಿ ಬರಲಿ ಅಂತ. ಸೊ ಅದರಿಂದ ಕೂಡ ಧೂಳು ಜಾಸ್ತಿನೇ ಬರುತ್ತೆ. ಇರಲಿ, ಎಂತ ಮಾಡೋಕ್ಕಾಗಲ್ಲ, ಆದಷ್ಟು ಆದಷ್ಟು ಕ್ಲೀನ್ ಮಾಡ್ಕೊಳ್ತಾ ಇರೋದು. ನನಗನ್ಸೋದು ಒಂದು 4 ದಿನ ಬಿಟ್ಟರೆ ಸಾಕು, ಮತ್ತೆಲ್ಲ ಈ ಮುಚ್ಚಳ ಮೇಲೆಲ್ಲ ಧೂಳು ಕುತ್ಕೊಂಡಿರುತ್ತೆ ಅಂತ. ನಾನು 4 ದಿನಕ್ಕೆಲ್ಲ ವಾಶ್ ಮಾಡೋದಿಲ್ಲ, ಒಂದು ಸಲ ಎಲ್ಲ ಒದ್ದೆ ಬಟ್ಟೆ ಮಾಡಿಕೊಂಡು ಮೇಲ್ಗಡೆ ಎಲ್ಲ ಒರೆಸ್ತೀನಿ. ಸೊ ಎಲ್ಲ ಖಾಲಿ ಆದಾಗ ಆದಾಗೆ ಆ ಬಾಕ್ಸನ್ನೆಲ್ಲ ತೊಳೆದು ಹಾಕ್ಕೊಳ್ತೀನಿ. ಸೊ ಒಂದೊಂದು ಸಲ ಒಂದೊಂದು ಬಾಕ್ಸನ್ನು ಒಂದೊಂದು ಕಡೆ ಇಡೋಣ ಅಂತ ಅನಿಸುತ್ತೆ ನನಗೆ. ಸೊ ಈ ಥರದ ಬಾಕ್ಸು ಎರಡೇ ಇತ್ತು, ಇನ್ನೊಂದು ತೊಗೋಬೇಕಿತ್ತು ನಾನು, ಚೆನ್ನಾಗಿ 3 ಸೆಟ್ ಮಾಡ್ಬೋದಿತ್ತು ಅಂತ ಅನ್ನಿಸ್ತು. ಯಾಕಂದರೆ ಒಂದು ಡಿಫ್ರೆಂಟ್ ಆಗಿರೋದನ್ನು ಇಡಬೇಕಾಗಿ ಬಂತು, ಹಾಗಾಗಿ. ಸೊ ಆ ನಂತರ ಅದು ಕೂಡ ನಾನು ಚೇಂಜ್ ಮಾಡಿದೆ. ಹಾಗೆ ಡ್ರೈ ಫ್ರೂಟ್ಸ್ ಎಲ್ಲನೂ ಕೂಡ ಖಾಲಿ ಆಗಿತ್ತು. ಅಂದರೆ ಮೇಲ್ಗಡೆ ಇರೋದನ್ನು ಕೂಡ ತೆಗೆದು ತೊಳಿಬೇಕಿತ್ತು. ನಂತರ ನಾನು ಅದನ್ನು ಕೂಡ ತೆಗೆದು ತೊಳೆದಿದ್ದೀನಿ. ಸೊ ಹಾಗೆ ಅನಗ ಜ್ಯೂಸ್ ಮಾಡಿಕೊಡು ಅಂತ ಹೇಳ್ತಾ ಇದ್ಲು. ನಾನು ಇದೇ ಬ್ಲೆಂಡರಲ್ಲೇ ನಾನು ಜ್ಯೂಸ್ ಮಾಡಿಬಿಡ್ತೀನಿ. ಬೀಜನೆಲ್ಲ ತೆಗೆದ್ಬಿಟ್ಟು ಅವಳಿಗೊಂದು ಮಾಡಿಕೊಡ್ತೀನಿ, ಇಷ್ಟ ಆಗುತ್ತೆ ಅವಳಿಗೆ. ಯಾವುದಾದ್ರೂ ಹಣ್ಣಿನ ಜ್ಯೂಸು, ಇವಾಗ ಆ್ಯಪಲೆಲ್ಲ ಆದರೆ ಸ್ವಲ್ಪ ಮಿಲ್ಕ್ ಶೇಕ್ ಥರ ಮಾಡ್ತೀನಿ, ಇದಕ್ಕಾದರೆ ಏನೂ ಹಾಕಲ್ಲ, ಜಸ್ಟ್ ಹಣ್ಣು ಈ ಥರ ಬ್ಲೆಂಡ್ ಮಾಡಿ ಕೊಟ್ಬಿಡ್ತೀನಿ. ಜ್ಯೂಸ್ ಆಗಿರುತ್ತೆ, ಚೆನ್ನಾಗೇ ಆಗಿರುತ್ತೆ. ಬೀಜ ಎಲ್ಲ ತೆಗ್ದಿರೋದ್ರಿಂದ ಏನೂ ಕೂಡ ಆಗಲ್ಲ. ಅನಗ ಕುಡಿದ್ಲು ಇವಾಗ.
ಫ್ರೆಂಡ್ಸ್, ನೆಕ್ಸ್ಟ್ ಡೇ ಸಂಜೆ ಸಮಯ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಮತ್ತೆ ಅಡುಗೆ ತಯಾರಿ ಶುರು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬೇಗನೆ ಶುರು ಮಾಡ್ತೀನಿ, ಯಾಕಂದ್ರೆ ಒಂದು 8 ಗಂಟೆ ಅಷ್ಟೊತ್ತಿಗೆ, 8 ಗಂಟೆ ಅಷ್ಟೊತ್ತಿಗಾದ್ರೂ ಊಟ ಮಾಡಬೇಕು ಅಂತ. ಈ ಕುಂಬಳಕಾಯಿ ಇತ್ತು, ಅರ್ಧ ಕಟ್ ಮಾಡಿದಂಗೆ ಇತ್ತು, ಅದರಿಂದ ಹಾಗೆ ತಲೆಗೆಲ್ಲ ಎಣ್ಣೆ ಹಚ್ಕೊಂಡಿದ್ದೀನಿ. ನಾನು ಸುಮಾರು ದಿನದಿಂದ ಹೇಳ್ತಾ ಇದ್ದಲ್ವ, ಹೇರ್ ಕೇರ್ ಮಾಡ್ತಾ ಇದ್ದೀನಿ, ತುಂಬಾ ಹೇರ್ ಲಾಸ್ ಆಗಿತ್ತು ಅಂತ. ಇವಾಗ ನಾನೇನು ಹೇರ್ ಕೇರ್ ಮಾಡಕ್ ಶುರು ಮಾಡಿದ್ದೀನಿ ನೋಡಿ, ಅವಾಗಿಂದ ಸ್ವಲ್ಪ ಕಂಟ್ರೋಲ್ ಆಗಿದೆ ನನಗೆ ಹೇರ್ ಫಾಲ್ ಮಾತ್ರ. ಸುಮಾರು ವಾರಕ್ಕೆ 2 ಸಲ ಆದ್ರೂ ತಲೆಗೆ ಹೇರ್ ಪ್ಯಾಕ್ ಹಾಕ್ತಾ ಇದ್ದೀನಿ. ಈ ಮೇನ್ ಆಗಿ ಅಲೋವೆರಾ ಮತ್ತೆ ಮೊಸರು, ಹಾಗೆ ಇದು ಮೆಹಂದಿ ಸೊಪ್ಪು, ಹಾಗೆ ದಾಸವಾಳ ಎಲೆ ಇವೆಲ್ಲ ಹಾಕಿ ಮಾಡೋ ಹೇರ್ ಪ್ಯಾಕ್ ಇದೆ ನೋಡಿ, ಅದು ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ನನಗೆ. ಹೇರ್ ಫಾಲ್ ಕಡಿಮೆ ಆಗ್ತಾ ಇದೆ. ಹಾಗೆ ಆಯಿಲ್ ಅಲ್ಲಿ ನಾನು ಇಂದುಲೇಖ ಆಯಿಲ್ ಅನ್ನ ಹಚ್ತಾ ಇದ್ದೀನಿ. ಸೊ ಅದರಿಂದ ಕೂಡ ನನಗೆ ಹೇರ್ ಫಾಲ್ ಕಡಿಮೆ ಆಗಿದೆ. ಅಂದರೆ ಮೇಯ್ನಾಗಿ ನಮಗೆ ತಲೆಗೆ ಸ್ನಾನ ಮಾಡುವಾಗ ತುಂಬ ಹೇರ್ ಹೋಗೋದು ಗೊತ್ತಾಗ್ತಾ ಇತ್ತು, ತುಂಬ ಹೇರ್ ಲಾಸ್ ಆಗ್ತಾ ಇತ್ತು. ಬಟ್ ಇವಾಗ ಅಷ್ಟೊಂದು ಆಗಲ್ಲ. ನನಗೆ ಒಬ್ರು ವ್ಯೂವರ್ ಹೇಳ್ತಾ ಇದ್ರು, ಜಸ್ಟ್ ಅಂದರೆ ಎಕ್ಸ್ಟರ್ನಲಿ ಹಚ್ಚೋದ್ರಿಂದ ಕಡಿಮೆ ಆಗೋದಿಲ್ಲ, ಒಂದೊಂದ್ಸಲ ಇದಿರುತ್ತೆ, ಅಂದರೆ ಏನಾದರೂ ಡೆಫಿಷಿಯನ್ಸಿ ಇರುತ್ತೆ, ಅದಕ್ಕೆ ಸಪ್ಲಿಮೆಂಟ್ ಏನಾದ್ರು ತಗೊಂಡು ಕಡಿಮೆ ಮಾಡ್ಕೋಬೇಕಾಗತ್ತೆ ಅಂತ. ಖಂಡಿತವಾಗ್ಲೂ ಹೌದು. ಬಟ್ ಸದ್ಯಕ್ಕೆ ನನ್ಗೆ ಅನ್ಸೋ ಪ್ರಕಾರ ಏನು ಡೆಫಿಷಿಯನ್ಸಿ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ನನಗೆ ಈ ಥರ ಏನು ಹೇರ್ ಪ್ಯಾಕ್ ಹಾಕೋದ್ರಿಂದ, ಎಣ್ಣೆ ಹಚ್ಚೋದ್ರಿಂದಾನೇ ಕಂಟ್ರೋಲ್ ಆಯಿತು. ಅದಕ್ಕೋಸ್ಕರ ಕಂಟ್ರೋಲ್ ಆಗಿಲ್ಲ ಅಂದರೆ ಖಂಡಿತ ನಾನು ಕೂಡ ಏನು ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿ ಚೆಕ್ ಮಾಡಿಸ್ಬೇಕು. ಇವಾಗ ನನ್ನ ಪ್ರಕಾರ ನನಗೆ ಕಡಿಮೆ ಆಗ್ತಾ ಇದೆ, ಸ್ವಲ್ಪ ರಿಸಲ್ಟ್ ಗೊತ್ತಾಗ್ತಾ ಇದೆ, ಹಾಗಾಗಿ ಇದನ್ನೇ ಮುಂದುವರಿಸ್ತಾ ಇದ್ದೀನಿ. ಸೊ ಬೇಗ ಬೇಗ ಸಂಜೆ ಅಡುಗೆ ಮುಗಿಸ್ಕೊಳ್ತೀನಿ. ಹಾಗೆ ಈ ಪಾಟ್ ಬಗ್ಗೆ ತುಂಬ ಜನ ಕೇಳ್ತಾ ಇರ್ತಾರೆ. ಈ ಪಾಟು ಸುಮಾರು ಸಲ ಹೇಳ್ಬಿಟ್ಟಿದ್ದೀನಿ ನಾನು, ಹೀಗೆ ರೋಡ್ ಸೈಡಲ್ಲಿ ಮಾರು ಅವ್ರ ಹತ್ರ ತಗೊಂಡಿದ್ದಷ್ಟೇ. ಹಾಗೆ ಈ ಒಂದು ಇದು ತೋರಿಸಿ ಅಂತ ವ್ಯೂವರ್ ಒಬ್ರು ಹೇಳ್ತಾ ಇದ್ರು.
ರೆಗ್ಯುಲರ್ ಆಗಿ ಒಬ್ಬರು ಅಕ್ಕ ಕಮೆಂಟ್ ಮಾಡ್ತಾರೆ, ಜ್ಯೋತಿ MS ಅಂತ. ಅವರು ನನಗೆ ಈ ಸ್ಟ್ಯಾಂಡ್ ತೋರಿಸಿ ಅಂತ ಹೇಳಿದರು. ಇದು ಕೂಡ ಈ ಪಾಟ್ ಮಾರೋರು ಇರ್ತಾರಲ್ಲ ಅವ್ರ ಜೊತೆನೇ ತೊಗೊಂಡಿದ್ದು. ನಾನು ಇದಕ್ಕೆಲ್ಲ ಅರಿಶಿನ ಹಚ್ಚಿದ್ದೀನಿ. ಇರುವೆ ಎತ್ಕೊಂಡ್ಬಿಡುತ್ತೆ ಈ ಬೇಸಿಗೆ ಕಾಲದಲ್ಲಿ, ಇರುವೆ ಜಾಸ್ತಿ ನೀರೊಳಗೂ ಹೋಗುತ್ತೆ. ಹಂಗಾಗಿ ನಾನು ಇಲ್ಲೆಲ್ಲ ಸುತ್ತಲೂ ಅರಿಶಿನ ಹಚ್ಚಿದ್ದೀನಿ ಅದಕ್ಕೆ. ಇದು ಪ್ಲಾಸ್ಟಿಕ್ದು, ಒಂದು ನಿಮಿಷ ತೆಗೆದು ತೋರಿಸ್ತೀನಿ. ಸೊ ಈ ಥರ ಇದೆ, ಓಕೆನಾ? ಅರಿಶಿನ ಹಚ್ಚಿದ್ದೀನಿ, ಅದಕ್ಕೆ ಒಂಥರ ಅನಿಸ್ತಾ ಇದೆ, ಇಲ್ಲಾಂದರೆ ಇರುವೆ ಹತ್ತುತ್ತೆ ಅಂತ ಅಷ್ಟೇ. ಸೊ ಗಟ್ಟಿ ಇದೆ. ಅವ್ರ ಇದ್ರ ತೊಗೊಳ್ಳುವಾಗ ಇದು ತೊಗೊಂಡಿದ್ದು ಅಷ್ಟೆ. ಇದಕ್ಕೆ ಎಷ್ಟು ಕೊಟ್ಟಿದ್ದೀನಿ ನಾನು ನಿಜವಾಗ್ಲೂ ನೆನಪಿಲ್ಲ ನನಗೆ ಇದಕ್ಕೆ ಎಷ್ಟು ಕೊಟ್ಟಿದ್ದೀನಿ. ಒಂದು 100 ರುಪೀಸ್ ಇರ್ಬೋದು ಮೋಸ್ಟ್ಲಿ. 100, 50, 100 ನಿಜವಾಗ್ಲೂ ನೆನಪಾಗ್ತಾ ಇಲ್ಲ. ಬಟ್ ಗಟ್ಟಿ ಇದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ಆ್ಯಕ್ಚುಲಿ ಇದೆಲ್ಲ ತಗೊಳ್ಳುವಾಗ ದುಡ್ಡು ಕೊಡೋರು ಹಸ್ಬೆಂಡ್ ಆಗಿರೋದ್ರಿಂದ ನನಗೆ ನೆನಪಿರೋದಿಲ್ಲ ಎಷ್ಟು ಕೊಟ್ಟಿದ್ದಾರೆ ಏನು ಅಂತ. ಅವಾಗ ಕೇಳಿರ್ತೀನಿ ಎಷ್ಟು ಅಂತ, ಆಮೇಲೆ ನನಗೆ ಅದು ತಲೆಯಲ್ಲಿ ಇರೋದಿಲ್ಲ. ನಾನೇ ಪೇ ಮಾಡಿದ್ದಾದರೆ ನೆನಪಿರುತ್ತೆ ನನಗೆ. ಮತ್ತು ತುಂಬ ಜನ ಡ್ರೆಸ್ದು ಲಿಂಕು ಅದು ಇದು ಕೇಳ್ತಾ ಇರ್ತಾರೆ. ಕೆಲವೊಮ್ಮೆ ನನ್ನ ಹತ್ರ ಲಿಂಕ್ ಇರೋದಿಲ್ಲ, ಯಾಕಂದರೆ ತುಂಬ ಹಳೇದಾಗಿರುತ್ತೆ ಅದು. ಅದೆಲ್ಲ ನನ್ನ ಹತ್ರ ಲಿಂಕ್ ಇರೋದಿಲ್ಲ. ಕೆಲವೊಂದು ಅಂಗಡಿಯಲ್ಲಿ ತಗೊಂಡಿದ್ದಾಗಿರುತ್ತೆ. ನನಗೆ ಲಿಂಕ್ ಸಿಗೋ ಥರ ಇದ್ದರೆ ನಾನು ಪಟ್ಟಂತ ಶೇರ್ ಮಾಡ್ತೀನಿ. ಲಿಂಕ್ ಸಿಕ್ಕೋ ಥರ ಇಲ್ಲ ಅಂದರೆ ನಾನು ಸುಮ್ಮನೆ ಆಗ್ತೀನಿ. ಯಾಕಂದರೆ ಕೆಲವೊಂದು ಆನ್ಲೈನಲ್ಲಿ ತೊಗೊಂಡಿದ್ದಾದರೂ ಕೂಡ ಲಿಂಕ್ ಎಲ್ಲ ತುಂಬ ಹಳೇದಾಗಿರುತ್ತೆ. ಕೆಲವೊಂದು ಲಿಂಕ್ಗಳು ವರ್ಕು ಆಗೋದಿಲ್ಲ, ಅಂದರೆ ಆ ಪ್ರಾಡಕ್ಟು ಇರೋದಿಲ್ಲ, ಆ ಥರದ್ದೆಲ್ಲ ಆಗುತ್ತೆ.
ಹಾಗಾಗಿ ಸೊ ಇಷ್ಟೇ ಇವತ್ತಿನ ಒಂದು ವಿಡಿಯೋ, ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಇವಾಗ ಅಡುಗೆ ಮಾಡ್ಕೊಳ್ತೀನಿ, ಯಾಕಂದರೆ ಅನಗನ ಇವ್ರು ಕರ್ಕೊಂಡು ಕೆಳಗಡೆ ಹೋಗಿದ್ದಾರೆ. ಅವ್ರು ಬರೋ ಅಷ್ಟರೊಳಗಡೆ ನಾನು ಈ ಅಡುಗೆ ಎಲ್ಲ ಮುಗಿಸ್ಕೋಬೇಕು. ಹಾಗಾಗಿ ಸೊ ಬೇಗ ಬೇಗ ಅಡುಗೆ ಮುಗಿಸ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಖುಷಿಯಾಗಿರಿ. ನಮಸ್ಕಾರ, ಬಾಯ್.